ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ದಿವ್ಯಾ ವ್ಲಾಗ್ಸ್ಗೆ ಸ್ವಾಗತ. ನಾನು ಶಂಖಪುಷ್ಪ ಟೀ ಮಾಡ್ತಿದ್ದೀನಿ. ಶಂಖಪುಷ್ಪ ಹೂವನ್ನ ಫಸ್ಟ್ ತೊಳ್ಕೊಂಡು ಚೆನ್ನಾಗಿ ನಾನು ಒಂದು 3 ಗ್ಲಾಸ್ ಆಫ್ ವಾಟ್ರ್ ಹಾಕ್ಕೊಂಡು ಶಂಖಪುಷ್ಪ ಹೂವು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ಸ್ವಲ್ಪ ಅದು ಇದಾದಂಗೆ ಆದಮೇಲೆ ಅದಕ್ಕೆ ನೋಡ್ಬೋದು, ಒಂದು ಸ್ಪೂನ್ ಹಾಕಿ ಅದು ತಣ್ಣಗಾಗಕ್ಕೆ ಬಿಟ್ಮೇಲೆ, ತಣ್ಣಗಾಗಿ ಆರ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಲೆಮನ್ ಜ್ಯೂಸು ಮತ್ತು ಜೇನುತುಪ್ಪನ ಹಾಕಿ ಅದನ್ನು ತೊಗೊಂಡ್ರೆ ಚೆನ್ನಾಗಿರುತ್ತೆ ಟೀಯು ಕುಡಿಯೋಕ್ಕೆ. ಮತ್ತು ನಮ್ಗೆ ಆರೋಗ್ಯಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಮತ್ತು ಮೆದುಳಿನ ನೆನಪಿನ ಶಕ್ತಿಗೆ ಹೆಚ್ಚಿಸಲು ಸಹಕಾರಿಯಾಗುತ್ತೆ. ಶಕ್ತಿ ಹೆಚ್ಚಿಸಲು, ಮಾನಸಿಕ ಶಾಂತಿ ಮತ್ತು ಒತ್ತಡ ಕಡಿಮೆ ಮಾಡುತ್ತೆ. ತಲೆನೋವು ಮತ್ತು ಟೋಟಲಾಗಿ ಹೇಳ್ಬೇಕಂದ್ರೆ ಆ್ಯಂಟಿ ಆಕ್ಸಿಡೆಂಟ್ ಥರ ಕೆಲಸ ಮಾಡುತ್ತೆ. ಈ ಟ್ರಿಕ್ಕು ತುಂಬ ವರ್ಕ್ ಆಗಿದೆ, ನನಗಂತೂ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ತಲೆನೋವು ಇರ್ಬೋದು, ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಬೋದು, ಎಲ್ಲದಕ್ಕೂ ಒಂಥರ ರಾಮಬಾಣನೇ ಅಂದ್ಕೋಬೋದು. ಎಲ್ಲರೂ ಮಾಡ್ಕೊಂಡು ಕುಡೀರಿ. ಟೇಸ್ಟ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಏನಿಲ್ಲ, ಮಾಡ್ಬೋದು, ಚೆನ್ನಾಗಿರುತ್ತೆ, ಬಟ್ ಸೂಪರಾಗಿರುತ್ತೆ. ಆರೋಗ್ಯ ದೃಷ್ಟಿಯಿಂದ ನೋಡೋದಾಯಿತು ಅಂದರೆ ಚೆನ್ನಾಗಿರುತ್ತೆ. ಆರಾಮಾಗಿ ಒಂದು 3 ಟು ವೀಕ್ಸ್ ಒಂದು ಸಲ ಕುಡಿಬೋದು ಮಾಡಿಕೊಂಡು, ಚೆನ್ನಾಗಿರುತ್ತೆ, ಕುಡೀರಿ. ಮತ್ತು ಆರೋಗ್ಯದ ದೃಷ್ಟಿಯಿಂದನೂ ನೋಡೋದಾದರೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ.